ಏನ್ ಮಾಡ್ಬೇಕಂದ್ರೆ ಶೇಕ್ ಅಂಡ್ ಶೌಟ್ ಅಂತ ಹೇಳಿದೆ. ಶೇಕ್ ಮಾಡಿ ಶೌಟ್ ಮಾಡಿ ಆಗಿಲ್ಲ ಅಂತಂದ್ರೆ ಉಸಿರಾಡ್ತಾ ಇದ್ದಾನೆ, ಹಾರ್ಟ್ ಬೀಟ್ ಕರೆಕ್ಟ್ ಆಗಿದೆ ಅಂದ್ರೆ ಅದಕ್ಕೆ ಏನ್ ಮಾಡಕ್ ಆಮೇಲೆ ಹೇಳ್ತೀನಿ. ಈ ತರ ಮಲಗಿಸಿ, ನಿಮ್ಮಲ್ಲಿ ಯಾರೇ ಆಗಿರ್ಬೋದು, ಯಾರು ಸಡನ್ ಜ್ಞಾನ ತಪ್ಪೋಯ್ತು ಅಂದಾಗ ಉಸಿರಾಟ ಚೆಕ್ ಮಾಡಿ, ಹಾರ್ಟ್ ಬೀಟ್ ಚೆಕ್ ಮಾಡಿ ಕರೆಕ್ಟ್ ಆಗಿದೆ ಸರ್, ಬರೀ ಜ್ಞಾನ ತಪ್ಪೋಗಿದೆ ಅಂದ್ರೆ ನಂಬ್ತಿರೋ ಬಿಡ್ತಿರೋ ಈ ತರ ಮಲಗಿಸಿದ್ರೆ ಮೂರಿಂದ ಐದು ನಿಮಿಷಕ್ಕೆ ಜ್ಞಾನ ಬರುತ್ತೆ. ತ್ರೀ ಟು ಫೈವ್ ಮಿನಿಟ್ಸ್ ಜ್ಞಾನ ಬರುತ್ತೆ. ಇಡೀ ವರ್ಲ್ಡ್ ಅಲ್ಲೆಲ್ಲ ಫಾಲೋ ಮಾಡೋದೇ ಇದು. ಈ ತರ ಮಲಗಿಸಿ, ಮಲಗ ಮಲಗಿಸಿ, ಈ ತರ ಮಲಗಿಸಿ ಪರವಾಗಿಲ್ಲ, ಈ ತರ ಮಲಗಿಸಿ ಪರವಾಗಿಲ್ಲ, ಎಡಮಗ್ಲು ಇಲ್ಲ ಬಲಮಗ್ಲು ಈ ತರ ಮಲಗಿಸೋದ್ರಿಂದ ಮೂರು ಇದಕ್ಕೆ ರಿಕವರಿ ಪೊಸಿಷನ್ ಅಂತಾರೆ. ಮೂರಿಂದ ಐದು ನಿಮಿಷ ಜ್ಞಾನ ಬರುತ್ತೆ. ಈಗ ಉಸಿರಾಡ್ತಾ ಇಲ್ಲ ಚೆಕ್ ಮಾಡ್ಬೇಕು. ಹೆಂಗ್ ಚೆಕ್ ಮಾಡೋದು? ಮೂರು ಮೆಥಡ್ ಇದೆ ಉಸಿರಾಡ್ತಾ ನೋಡ್ಬೇಕಾದ್ರೆ. Can hear it, can feel it, can observe it. Can hear it, ಮೂಗತ್ರ ಕಿವಿ ಇಟ್ಬಿಟ್ಟು ಶಬ್ದ ಬರ್ತಾ ಇದೆ ಕೇಳಿಸ್ಕೊಳ್ಳಿ. ಸರ್ ಶಬ್ದ ಬರ್ತಾ ಇದೆ ಸರ್, ಒಂದು ಉಸಿರಿಗೂ ಇನ್ನೊಂದು ಉಸಿರಿಗೂ ಮಧ್ಯೆ ಗ್ಯಾಪ್ ಜಾಸ್ತಿ ಇದೆ ಸರ್, ಓಹೋ ಉಸಿರಾಟ ಕಷ್ಟ ಆಗ್ತಾ ಇದೆ ಅಂತ ಅರ್ಥ. ಫೀಲಿಂಗ್, ಮೂಗತ್ರ ಬೆರಳಿಟ್ಟು ನೋಡಿ, ಪಾಪ ನಿನ್ ಕಣ್ಣು ಗೋಲ್ ಪಾಪ ತಿರುಗಿ ತಿರುಗಿ ನೋಡ್ತಾ ಇದೆ, ಇಲ್ಲಿ ಪಾಪ ಮೂಗತ್ರ ಬೆರಳಿಟ್ಟು ನೋಡಿ, ಬಿಸಿ ಗಾಳಿ ಬರ್ತಾ ಇದೆ ನೋಡಿ, ಬರ್ತಾ ಇದೆ ಸರ್. ಒಂದ್ ಗಾಳಿ ಬಂದು ಇನ್ನೊಂದ್ ಗಾಳಿ ಬರೋಕ್ಕೆ ಗ್ಯಾಪ್ ಜಾಸ್ತಿ ಇದೆ ಸರ್, ಓಹೋ ಉಸಿರಾಟ ಕಷ್ಟ ಅಂತ ಗೊತ್ತಾಯ್ತು. ಅಬ್ಸರ್ವ್ it, ಎದೆ ಅಬ್ಸರ್ವ್ ಮಾಡಿ, ಮೇಲಕ್ಕೆದ್ದು ಕೆಳಗೆ ಬರ್ತಾ ಇದೆ ನೋಡಿ, ಬರ್ತಾ ಇದೆ ಸರ್, ನಿಧಾನ ಕೇಳ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ ಅಂತಂದ್ರೆ ಉಸಿರಾಟ ಕಷ್ಟ ಆಗ್ತಿದೆ ಅಂತ ಗೊತ್ತಾಯ್ತು. ಏನ್ ಮಾಡ್ಬೇಕೀಗ? ಟೈಮ್ ಇಲ್ಲ, ನಾನು ಪ್ರಶ್ನೆ ಕೇಳಿ ನಾನು ಉತ್ತರ ಕೊಡ್ತೀನಿ. ಕೃತಕ ಉಸಿರಾಟ ಕೊಡಬೇಕು. ಹೇಗ್ ಸರ್? ಮೂರು ಒಂದ್ ಮಾಡೋದು ಸಾಕು, ಅದು ಈ ತರ ಮಲಗಿಸ್ಬಿಟ್ರೆ ಮೂರು ಒಟ್ಟಿಗೆ ಮಾಡ್ಬೋದು. ಲುಕ್, ಲಿಸನ್, ಫೀಲ್. ಈ ತರ ಮಲಗಿಸಿದ್ರೆ ಎದೆ ಎದ್ದೇಳೋದು ಕಾಣುತ್ತೆ, ಬಿಸಿ ಗಾಳಿನೂ ತಗಲುತ್ತೆ, ಶಬ್ದನೂ ಕೇಳುತ್ತೆ. ಮೂರು ಒಟ್ಟಿಗೆ ಕಳಿಸ್ಬೋದು. Look, listen, feel. ಈಗ ಉಸಿರಾಟ ಕಷ್ಟ ಆಗ್ತಾ ಇದೆ ಅಂತ ಗೊತ್ತಾಯ್ತು. ಏನ್ ಮಾಡಕ್ಕೀಗ? ಕೃತಕ ಉಸಿರಾಟ ಕೊಡಬೇಕು. ಹೇಗೆ? ಬಾಯಿಂದ ಬಾಯಿಗೆ ಕೃತಕ ಉಸಿರಾಟ ಕೊಡಬೇಕು. ಹೇಗೆ? ಟಿಲ್ಟ್ ಚಿನ್ ಮೆಥಡ್ ಅಂತೀವಿ. ಗಲ್ಲನ ಉಲ್ಟಾ ಮಾಡಿ ಮೇಲಕ್ಕೆ ಮಾಡಿ, ಮೂಗೊಳ್ಳೆ ಮುಚ್ಚಿ, ಇದನ್ನ ಮಲಗಿಸಿ ಫುಲ್ ಟಿಲ್ಟ್ ಮಾಡಿ ಮಲಗಿಸ್ಬೇಕು. ಈಗ ಬೇಡ, ಎಲ್ಲ ಜಾಗ ಖಾಲಿ ಮಾಡ್ಕೊಂಡೆ, ಟೈಮ್ ಇಲ್ಲ, ಬೇಡ. ಮಲಗಿಸಿ ಟಿಲ್ಟ್ ಮಾಡಿ ಮೂಗೊಳ್ಳೆ ಮುಚ್ಕೊಳ್ಳಿ. ಚಿತ್ರದಲ್ಲಿ ತೋರಿಸಿರೋ ಹಾಗೆ ಅವನ ಬಾಯಿ ಮೇಲೆ ನಿಮ್ಮ ಬಾಯಿ ಇಟ್ಟು ಗಾಳಿ ಕೊಡಿ. ಯಾಕಪ್ಪ ಮೂಗೊಳ್ಳೆ ಮುಚ್ಚಬೇಕಂದ್ರೆ, ಈ ಮೂಗೊಳ್ಳೆ ಮುಚ್ಚೆ ಬಾಯಿಂದ ಬಾಯಿ ಗಾಳಿ ಕೊಟ್ರೆ ಮೂಗಿಂದ ಗಾಳಿ ಹೊರಟೋಗುತ್ತೆ, ಎದೆಗೆ ಹೋಗಲ್ಲ. ಅದಕ್ಕೆ ಮಾಡ್ಬಿಟ್ಟು ಮುಚ್ಚಿಬಿಟ್ಟು ಬಿಡಿ.
ಬಿಡಿ ಬಿಡಿ. ಎಷ್ಟು ಸತಿ ಮಾಡ್ಬೇಕು ಆ ಥರ? ನಾವು ಒಂದು ನಿಮಿಷಕ್ಕೆ ಎಷ್ಟು ಉಸಿರಾಡ್ತೀವೋ ಅಷ್ಟು ಉಸಿರು ನಾವು ಗೋವಿಂದನ್ ಕೊಡಬೇಕು. ಎಷ್ಟು ಉಸಿರಾಡ್ತೀರೋ ಒಂದು ನಿಮಿಷಕ್ಕೆ? ಎಷ್ಟು? ಬೇಗ ಬೇಗ. ಎಪ್ಪತ್ತೆರಡು. ಬೇರೆಯವರು ಸೆವೆಂಟಿ ಟು. ಒಬ್ಬ ಮನುಷ್ಯ ಸರಾಸರಿ ಒಂದು ನಿಮಿಷಕ್ಕೆ ಹನ್ನೆರಡರಿಂದ ಹದಿನಾರು ಸತಿ ಉಸಿರಾಡ್ತಾನೆ. ಎಪ್ಪತ್ತೆರಡು ಸತಿ. ಯಾರು ಉಸಿರಾಡೋದು?
ಎಪ್ಪತ್ತೆರಡು ಹಾರ್ಟ್ ಬೀಟು, ಉಸಿರಾಡೋದು ಕಡಿಮೆ.
ನಾಯಿಗಳು. ಅದಕ್ಕೆ ನಾಯಿ ಲೈಫ್ ಹನ್ನೆರಡರಿಂದ ಹದಿನಾರು ವರ್ಷಕ್ಕೆ ನಾಯಿ ಸತ್ತೋಗುತ್ತೆ. ಒಬ್ಬ ಮನುಷ್ಯ ಉಸಿರಾಡೋದು ಹನ್ನೆರಡರಿಂದ ಹದಿನಾರು ಸತಿ. ಟಿಲ್ಟಿಂಗ್ ಮಾಡಿ, ಮೂಗುಗಳು ಇಟ್ಕೊಳ್ಳಿ, ಒಂದು ಬಾಯಿ ಮೇಲೆ ನಿಮ್ ಬಾಯಿ ಇಡಿ, ಗಾಳಿ ಕೊಡಿ. ಹನ್ನೆರಡು ಬಟ್ ಒಂದು ನಿಮಿಷಕ್ಕೆ ಹನ್ನೆರಡು ಸತಿ. ಎಷ್ಟೊತ್ತು? ಡಾಕ್ಟರ್ ಬರೋವರೆಗೂ, ಡಾಕ್ಟರ್ ಹ್ಯಾಂಡ್ ಓವರ್ ಮಾಡೋವರೆಗೂ, ಉಸಿರಾಟ ಇಂಪ್ರೂವ್ ಆಗೋವರೆಗೂ, ಆಟೋ ರಿಕ್ಷಾಲ್ಲೋ ಕಾರಲ್ಲೋ ಆಂಬುಲೆನ್ಸ್ ಕರ್ಕೊಂಡು ಹೋಗೋವರೆಗೂ ಮಾಡ್ತಾನೆ ಇರಬೇಕು. ಈ ರೋಡಲ್ಲಿ ಸುಂದರವಾಗಿರೋ ಹುಡುಗಿ ಬಿದ್ದೋಗಿದ್ದಾಳೆ. ಮೂವತ್ತಾರು ಇಪ್ಪತ್ತಾರು ಮೂವತ್ತಾರು, ಒಳ್ಳೆ ಶೇಪು, ಒಳ್ಳೆ ಸೈಜು, ತುಂಬಾ ಚೆನ್ನಾಗಿದೆ ಸುಂದ್ರಿ. ಅವಳು ಉಸಿರಾಟ ತೊಂದರೆ ಆಗಿದೆ. ಅವಳ ಬಾಯಿ ಮೇಲೆ ನಮ್ಮ ಬಾಯಿಗೆ ಉಸಿರು ಕೊಡಕ್ ಹೋದ್ರೆ ಪಬ್ಲಿಕ್ ನೋಡ್ತಾ ಇದೆ, ಧರ್ಮದೇಟ್ ಬೀಳುತ್ತೆ. ಹುಡುಗಿ ಬಿದ್ಯಾಳ ಕಿಸ್ ಕೊಡ್ತೀಯೇನೋ ಅಂತ. ಹುಡುಗಿ ಏನ್ ಮಾಡೋದು? ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಮುದುಕ ಆಗ್ಲಿ ಮುದುಕಿ ಆಗ್ಲಿ, ನೋಡಕ್ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ನಮ್ಮ ಉದ್ದೇಶ ಕಿಸ್ ಕೊಡೋದಲ್ಲ, ಪ್ರಾಣ ಕಾಪಾಡೋದು. ಅವಳಿಗೂ ಹಂಗೆ ಮಾಡ್ಬೇಕು. ಬೇಕಾದ್ರೆ ಒಂದು ಕರ್ಚೀಫ್ ಇಟ್ಕೊಳ್ಳಿ, ಹುಡುಗಿಗಂತಲ್ಲ ಹುಡುಗಂಗೂ ಅಷ್ಟೇ ಹುಡುಗಿಗೂ ಅಷ್ಟೇನೆ. ಡೈರೆಕ್ಟ್ ಅವ್ರ ಬಾಯಿ ಮೇಲೆ ಬಾಯಿ ಇಡೋ ಬದಲು ಸೇಫರ್ ಸೈಡ್ ಕರ್ಚೀಫ್ ಇಟ್ಕೊಳ್ಳಿ. ಕರ್ಚೀಫ್ ಇಟ್ಕೊಂಡು ಮಾಡಿ. ನನ್ನ ಎನರ್ಜಿ ಅವ್ನಿಗೆ ಹೋಗ್ಬೋದು, ಅವನ ಎನರ್ಜಿ ನನಗೆ ಬರ್ಬೋದು. ಹುಡುಗಿಗಂತಲ್ಲ ಯಾರಿಗೇ ಆಗಲಿ ಡೈರೆಕ್ಟ್ ಕೊಡೋದು ಬೇಡ ಅಂದ್ರೆ ಈ ತರ ಮಾಡಿ. ಈಗ ಗೋವಿಂದಂಗೆ ಹಾರ್ಟ್ ಬೀಟ್ ಕಡಿಮೆ ಆಗ್ಬಿಟ್ಟಿದೆ ಕರೆಂಟ್ ಹೊಡ್ಸ್ಕೊಂಡು. ಹೆಂಗ್ ಸರ್ ಗೊತ್ತಾಯ್ತು? ಚೆಕ್ ಮಾಡಿದೆ ರೀ. ಹೆಂಗ್ ಸರ್ ಚೆಕ್ ಮಾಡಿದ್ರಿ? ಹಾರ್ಟ್ ಹೆಂಗಪ್ಪ ಚೆಕ್ ಮಾಡ್ಬೇಕಂದ್ರೆ ಇವ್ರ ಕೈಯಲ್ಲಿ ತೋರಿಸ್, ನನ್ನ ಕೈಯಲ್ಲಿ ತೋರಿಸ್ತೀನಿ. ನಿಮ್ಮ ಬಲಗೈ ಎಡಗೈ ಯಾವ್ದಾದ್ರು ಪರ ಇಲ್ಲ, ಹೆಬ್ಬೆರಳು ಕೆಳಗಡೆ ನಾಡಿ ಜಾಗದಲ್ಲಿ ಮೂರು ಬೆರಳಲ್ಲಿ ಎರಡು ಬೆರಳನ್ನ ಪ್ರೆಸ್ ಮಾಡಬೇಕು, ಮಧ್ಯದ ಬೆರಳಿಂದ ಕೌಂಟ್ ಮಾಡಬೇಕು. ಒಂದು ನಿಮಿಷಕ್ಕೆ ಹೃದಯ ಎಷ್ಟು ಬಡಿಬೇಕು?
ಎಪ್ಪತ್ತೆರಡು, ಸೆವೆಂಟಿ ಟು.
ಇವಾಗ ಹೇಳಿ. ಎಪ್ಪತ್ತೆರಡರಿಂದ ಎಂಬತ್ತು ಅಂತ ಇದ್ರು. ಈಗ ಡಾಕ್ಟರ್ಗಳು ಚೇಂಜ್ ಮಾಡ್ಕೊಂಡಿದ್ದಾರೆ. ಅರವತ್ತಕ್ಕಿಂತ ಕಮ್ಮಿ ಇರಬಾರ್ದು, ನೂರಕ್ಕಿಂತ ಜಾಸ್ತಿ ಇರಬಾರ್ದು. ಮೊದಲು ಸೆವೆಂಟಿ ಟು ಟು ಏಯ್ಟಿ ಅಂತ ಇದ್ರು. ಈಗ ಡಾಕ್ಟರ್ ಅಸೋಸಿಯೇಷನ್ ಮೀಟಿಂಗ್ ಮಾಡ್ಬಿಟ್ಟು ಅರವತ್ತಕ್ಕಿಂತ ಕಮ್ಮಿ ಇರಬಾರ್ದು, ನೂರಕ್ಕಿಂತ ಜಾಸ್ತಿ ಇರಬಾರ್ದು. ಚೆಕ್ ಮಾಡಿದೆ ಗೋವಿಂದಂಗೆ ನಲವತ್ತಿದೆ ಇವ್ರಿಗೆ.
ಏನ್ ಮಾಡ್ಬೇಕೀಗ? ಹಾರ್ಟ್ ಪ್ರೆಸ್ ಮಾಡ್ಬೇಕು. ಹಾರ್ಟ್ ಎಲ್ಲಿದೆ? ಎಡಗಡೆಗಿದೆಯೋ ಬಲಗಡೆಗಿದೆಯೋ?
Left side.
ಎಲ್ಲರೂ ಎಡಕ್ಕಿದ್ಯಾ? ಗ್ಯಾರಂಟಿ. ಮುಟ್ ನೋಡ್ಕೊಂಬಿಡಿ ಒಂದ್ಸತಿ. ಎಡಕ್ಕೂ ಇಲ್ಲ, ಬಲಕ್ಕೂ ಇಲ್ಲ. ಏನ್ ಸಾರ್, ಲಿಟಲ್ ಎಂಪ್ಲಾಯ್ಸ್ಗೆ ಹೃದಯನೇ ಇಲ್ಲ ಅನ್ಕೊಂಡ್ಬಿಟ್ಟ. ಹೃದಯ ಶೂನ್ಯರ ನಾವು? ಇಲ್ಲಪ್ಪ, ಹೃದಯವಂತರಪ್ಪ ನೀವು. ಹೃದಯ ಇದೆಯಾ ಅಂತ ಕೇಳಿದ್ನ, ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ. ಮತ್ತೆ ಎಲ್ಲಿದೆ ಸರ್ ಅಂದ್ರೆ ಮಧ್ಯದ ಭಾಗದಲ್ಲಿ ಬನ್ನಿ, ಹಳ್ಳ ಸಿಗತ್ತೆ. ನಂಗೆ ಇಲ್ಲಿ ಸಿಗತ್ತೆ, ಒಬ್ರಿಗೆ ಇಲ್ಲಿ ಸಿಗತ್ತೆ, ಒಬ್ರಿಗೆ ಇಲ್ಲಿ ಸಿಗತ್ತೆ. ನಂಗೆ ಇಲ್ಲಿ ಹಳ್ಳ ಇಲ್ಲಿ ಸಿಕ್ತು. ಎರಡುಗಡೆ ಬೆರಳಿನ ಗುರುತಿಟ್ಕೊಳ್ಳಿ, ನಿಮ್ಮ ಎರಡು ಬೆರಳನ್ನ ಅಲ್ಲಿ ಇಟ್ಕೊಳ್ಳಿ. ನಿಮ್ಮ ಎಡಗೈ ಮುಟ್ಟಿ ನಿಮ್ಮ ಹೃದಯದ ಸೈಜು, ನನ್ನ ಎಡಗೈ ಮುಟ್ಟಿ ನನ್ನ ಹೃದಯದ ಸೈಜು. ಹೃದಯ ಇಲ್ಲಿದೆ, ಎಡಕ್ ವಾಲಿದೆ ಅಷ್ಟೇನೆ, ಎಡಕ್ಕಿಲ್ಲ, ಎಡಕ್ ವಾಲಿದೆ. ಇಲ್ಲಿ ಪ್ರೆಸ್ ಮಾಡಬೇಕು. ಪುಸ್ ಪುಸ್ ಅಂತ ಇಲ್ಲಿ ಪ್ರೆಸ್ ಮಾಡೋದಲ್ಲ, ಪುಸ್ ಪುಸ್ ಅಂತ ಇಲ್ಲಿ ಪ್ರೆಸ್ ಮಾಡೋದಲ್ಲ. ಪಿಕ್ಚರ್ ತೋರಿಸ್ತಾರೆ ನಾನು ಹೃದಯ ಕೊಟ್ಬಿಡ್ತೀನಿ ಅಂತ. ಇಲ್ಲೆಲ್ಲ ಇರೋದು ಸೆಂಟರು, ಹಳ್ಳ, ಗುರುತು, ಎರಡು ಬೆರಳು, ಎಡಗೈ ಮುಷ್ಟಿ, ಸೆಂಟರ್ ಇದೆ, ಎಡಕ್ ವಾಲಿದೆ, ಇಲ್ಲಿ ಪ್ರೆಸ್ ಮಾಡಬೇಕು. ಹೆಂಗ್ ಸಾರ್ ಮಾಡಬೇಕು ಅಂದ್ರೆ ನಿಮ್ಮ ಮಂಡಿ ಊರಿ ಎಡಗೈ ಆದ ಮೇಲೆ ಬರಲಿ ಬಲಗೈ ಆದ ಮೇಲೆ ಬರಲಿ ಪರವಾಗಿಲ್ಲ, ಆ ಜಾಗಕ್ಕೆ ಕೈ ಇಟ್ಬಿಟ್ಟು ವರ್ಟಿಕಲ್ ಆಗಿ ಪ್ರೆಸ್ ಮಾಡಬೇಕು, ವರ್ಟಿಕಲ್ ಆಗಿ ಮಾಡಬೇಕು, ವರ್ಟಿಕಲ್ ಆಗಿ ಮಾಡಬೇಕು. ಎಷ್ಟು ಪ್ರೆಷರ್ ಕೊಡ್ಬೇಕಪ್ಪ ಅಂದ್ರೆ ನಮ್ಮ ಕೈ ಎರಡು ಇಂಚ್ ಒಳಗೋಗ್ಬೇಕು. ಯಾಕಪ್ಪ ಅಂದ್ರೆ ದೇವರು ಹಾರ್ಟ್ ಸುತ್ತಲೂ ದೇವ್ರ ಗಾರ್ಡ್ ಕೊಟ್ಟಿದ್ದಾನೆ, ಪಕ್ಕೆಲುಬು ರಿಬ್ಸು ನೀಟಾಗಬಾರ್ದು ಅಂತ. ಅದು ಪ್ರೆಸ್ ಆಗ್ಬೇಕು. ಹೋಗ್ಬೇಕಂದ್ರೆ ಎರಡು ಇಂಚ್ ಕೈ ಒಳಗೆ ಹೋಗ್ಬೇಕು. ನಮ್ಮ ಹಾರ್ಟ್ ಇಲ್ಲಿದೆ, ರಿಬ್ಸ್ ಟಚ್ ಆಗ್ಬೇಕು. ಸೈಡ್ ನೋಡಿ, ಇಲ್ಲಿದೆ ಹಾರ್ಟ್, ರಿಬ್ಸ್ ಇಲ್ಲಿದೆ. ಅದು ಮುಕ್ಕೊಂಡು ಸ್ಪ್ರಿಂಗ್ ಆಕ್ಷನ್ ಇರುತ್ತೆ, ಟಚ್ ಆಗ್ಬೇಕು. ಅದಕ್ಕೋಸ್ಕರ ಎರಡು ಎರಡೂವರೆ ಇಂಚು ಕೈ ಇಟ್ಕೊಂಡು ವರ್ಟಿಕಲ್ ಪ್ರೆಸ್ ಮಾಡಿ. ಎಷ್ಟೊತ್ತು ಮಾಡಬೇಕು? ಡಾಕ್ಟರ್ ಬರೋವರೆಗೂ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋವರೆಗೂ ಒಂದು ನಿಮಿಷಕ್ಕೆ ಅರವತ್ತರಿಂದ ನೂರು ಸತಿ ಪ್ರೆಸ್ ಮಾಡಿ. ಗೋವಿಂದಂಗೆ ಕರೆಂಟ್ ಹೊಡೆದಿದೆ, ಉಸಿರಾಟನೂ ಕಮ್ಮಿ ಆಗ್ಬಿಟ್ಟಿದೆ, ಹಾರ್ಟ್ ಬೀಟು ಕಮ್ಮಿ ಆಗ್ಬಿಟ್ಟಿದೆ, ಎರಡು ಒಟ್ಟಿಗೆ ಆಗ್ಬಿಟ್ಟಿದೆ. ಎರಡೂ ಮಾಡಬೇಕು. ಎರಡೂ ಮಾಡಕ್ಕೆ ಏನಂತಾರೆ? ಯಾರೋ ಒಬ್ರು ಸಿ ಪಿ ಆರ್ ಅಂತಾರೆ. ಸಿ ಪಿ ಆರ್ ಅಂದ್ರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಕಾರ್ಡಿಯೋ ಅಂದ್ರೆ ಹಾರ್ಟು, ಪಲ್ಮನರಿ ಅಂದ್ರೆ ಲಂಗ್ಸ್, ಎರಡೂ ಮಾಡಬೇಕು. ಹೆಂಗ್ ಸರ್ ಮಾಡ್ಬೇಕು ಅಂದ್ರೆ ಟೂ is to thirty ratio. ಬರೀ ಉಸಿರಾಟ ಆದ್ರೆ ಹನ್ನೆರಡರಿಂದ ಹದಿನಾರು, ಬರೀ ಹಾರ್ಟ್ ಬೀಟ್ ಆದ್ರೆ ಅರವತ್ತರಿಂದ ನೂರು. ಎರಡೂ ಒಟ್ಟಿಗೆ ಹಾಕ್ಬಿಟ್ರೆ ಎರಡು ಉಸಿರು ಕೊಡಿ, ಮೂವತ್ತು ಪ್ರೆಸ್ ಮಾಡಿ, ಮೂಗು ಇಟ್ಕೊಳ್ಳಿ, ಎರಡು ಸಲ ಉಸಿರು ಕೊಡಿ, ಒಂದು ಎರಡು, ಮೂವತ್ತು ಪ್ರೆಸ್, ಎರಡು ಉಸಿರು, ಮೂವತ್ತು ಪ್ರೆಸ್, ಎರಡು ಉಸಿರು, ಮೂವತ್ತು ಪ್ರೆಸ್. ಎಲ್ಲಿವರೆಗೂ? ಡಾಕ್ಟರ್ ಬರೋವರೆಗೂ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋವರೆಗೂ, ಗೋವಿಂದ ಇಂಪ್ರೂವ್ ಆಗೋವರೆಗೂ ಮಾಡ್ತಾನೇ ಇರಬೇಕು. ಈಗ ಪುನೀತ್ ರಾಜ್ಕುಮಾರ್ ಸತ್ತಿ ಮೂರು ವರ್ಷ ಆಯ್ತು. ಅವನ್ ಸಾಯೋ ಟೈಮಲ್ಲಿ ನಾನು ಇದ್ದಿದ್ದಿದ್ರೆ ಬದುಕಿಸ್ತಾ ಇದ್ದೆ ಅವನ್ನ. ಏನ್ ಸರ್ ರೀಲ್ ಬಿಡ್ಬೇಡಿ, ನೀವು ಬದುಕಿಸ್ಬಿಡ್ತಿದ್ರ, ನೀವು ದೇವ್ರ ಅನ್ಬೇಡಿ, ನಾನು ಬದುಕಿಸ್ತಾ ಇದ್ದೆ, ಆದ್ರೆ ಇದು ಇದ್ದಿದ್ದಿದ್ರೆ.
ಲಕ್ಕಿಲಿ ನಿಮ್ ಫ್ಯಾಕ್ಟ್ರಿ ಇದೆ ಇದು. ಇದಿರ್ಬೇಕಾಗಿತ್ತು, ಇದ್ದಿದ್ದರೆ ಬದುಕಿಸ್ಬೋದಾಗಿತ್ತು. ಏನಂತಾರೆ ಇದಕ್ಕೆ? ಎ ಇ ಡಿ ಅಂತಾರೆ, ಆಟೋಮ್ಯಾಟಿಕ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ ಅಂತ. ನಿಮ್ ಕಂಪ್ನಿದೇ ಇದು, ತರಿಸಿದ್ದಾರೆ ಹೊಸದು, ಬಹಳ ಚೀಪು, ಎರಡೂವರೆ ಲಕ್ಷ ಅಷ್ಟೇ. ನೀನ್ ನಗ್ತೀರಾ? ಪುನೀತ್ ರಾಜ್ಕುಮಾರ್ಗಿಂತ ಎರಡೂವರೆ ಲಕ್ಷ ಜಾಸ್ತಿ ನೀನು. ಅವನು ಯಾಕೆ ಇಟ್ಕೊಂಡಿರ್ಲಿಲ್ಲ? ಅವರಪ್ಪ ರಾಜ್ಕುಮಾರ್ ಟ್ರೀಟ್ ಮಾಡಿದ್ದು ಅವನೇನೆ, ಇವನು ಮಾಡಿದ್ದು ಅದೇ ಡಾಕ್ಟರ್ನೇ. ಡಾಕ್ಟರ್ ಅಪ್ಡೇಟ್ ಆಗಿಲ್ಲ. ಅವ್ರ ಮನೇಲಿ ಇದು ಇಟ್ಕೊಳಪ್ಪ ಅಂತ ಹೇಳಿದ್ರೆ ಎರಡೂವರೆ ಲಕ್ಷ ಜುಜುಬಿ ಅವನಿಗೆ. ಅಡುಗೆ ಮನೇಲಿ, ಬಚ್ಚಲ್ ಮನೇಲಿ, ಟಾಯ್ಲೆಟ್ ಅಲ್ಲಿ, ಜಿಮ್ಮಲ್ಲಿ ಎಲ್ಲ ಇಟ್ಟವನು. ಏನಾಯ್ತು ಅವನಿಗೆ? ಓವರ್ ಎಕ್ಸರ್ಸೈಸ್ ಮಾಡ್ದ ಜಿಮ್ಮಲ್ಲಿ, ಕಾರ್ಡಿಯಾಕ್ ಅರೆಸ್ಟ್ ಆಯ್ತು. ಹಾರ್ಟ್ ಅಟ್ಯಾಕ್ ಬೇರೆ, ಕಾರ್ಡಿಯಾಕ್ ಅರೆಸ್ಟ್ ಬೇರೆ. ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಹೃದಯ ಸ್ತಂಭನ, ಹಾರ್ಟ್ ಬೀಟೇ ಇಲ್ಲ. ಅಂತವ್ರನ್ನು ಬದುಕಿಸ್ಬೋದು ಈ ಎ ಇ ಡಿ ಇದ್ರೆ. ಹಿಂಗ್ ವರ್ಕ್ ಆಗುತ್ತೆ ಹೇಳ್ಬಿಟ್ಟು ಫೈರ್ ಬಗ್ಗೆ ಚೂರು ಹೇಳ್ತೀನಿ. ಇದೇ ಎ ಇ ಡಿ. ಎ ಇದೆ ಬಾಕ್ಸ್, ಅದು ಬೇರೆ ಮತ್ತು ಬೇರೆ ಅಷ್ಟೇ. ಹಿಂಗ್ ವರ್ಕ್ ಆಗುತ್ತೆ ತೋರಿಸ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ. A E D two lakh fifty thousand people are dying every year due to sudden cardiac arrest. Puneeth Rajkumar sir ಮೂರು ತಿಂಗಳಿಗೆ ಇಂಡಿಯಾದ ಫೇಮಸ್ ಶೇರ್ ಬ್ರೋಕರ್ ರಾಕೇಶ್ ಜುಂಜುನ್ವಾಲಾ ಅಂತ ಕೋಟಿಗಟ್ಟಲೆ ದುಡ್ಡಿದೆ, ಏನ್ ಪ್ರಯೋಜನ? ಅವನು ಸತ್ತಿದ್ದು ಕಾರ್ಡಿಯಾಕ್ ಅರೆಸ್ಟ್ ಇಂದಲೇ. ಹೆಂಗಪ್ಪ ಕೆಲಸ, ಮೂರು ಸಾವಿರ ಡಾಲರ್ ಹೆಂಗಪ್ಪ ಕೆಲಸ ಮಾಡುತ್ತೆ ಅಂದ್ರೆ, ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡಿದಾಗ ರೆಕಾರ್ಡೆಡ್ ಮೆಸೇಜ್ ಬರುತ್ತೆ, ಅಂದ್ರೆ ವಾಯ್ಸ್ ಬರುತ್ತೆ. Remove the clothing, open the cover, remove the pad ಅಂತ ವಾಯ್ಸ್ ಬರುತ್ತೆ. ಓಪನ್ ಮಾಡಿದಾಗ ಬಾಕ್ಸ್ನ ತೋರಿಸ್ತೀನಿ ನಿಮಗೆ. ಓಪನ್ ಮಾಡಿದಾಗ ರೆಕಾರ್ಡೆಡ್ ಮೆಸೇಜ್ ಬರುತ್ತೆ. ಒಂದು ಶರ್ಟ್ ಬಿಚ್ಚಿ, ಒಂದು ಕವರ್ ಇದೆ, ಕವರ್ ಕಟ್ ಮಾಡಿ, ಎರಡು ಪ್ಯಾಡ್ ಇದೆ, ತೆಗೀರಿ.